Thank you brother.
Sir, ಮಹಿಳಾ ಆಯೋಗ ಏನೋ ನೋಟಿಸ್ ಕೊಟ್ಟಿದೆ.
ಕೊಟ್ಟರು ಉತ್ತರ ಕೊಡ್ತೀನಿ ಬನ್ನಿ. ಏನಿದೆ ಅದರಲ್ಲಿ? ಏನಿದೆ ಅದರಲ್ಲಿ? ಮಹಿಳಾ ಆಯೋಗಕ್ಕೆ ಕೊಟ್ಟವ್ರೆ, ಸ್ವಪ್ರೇರಣೆಯಿಂದ ಏನೋ ರಿಜಿಸ್ಟ್ರೇಷನ್ ಮಾಡಿ ಕೇಸ್ ಬುಕ್ ಮಾಡ್ಕೊಂಬಿಟ್ಟವ್ರಂತೆ, ಕಳಿಸ್ಲಿ ಅವರು. ಅದಕ್ಕೆ ಉತ್ತರ ಏನು ಕೊಡ್ಬೇಕು ಕೊಡೋಣಂತೆ.
ಅಲ್ಲ ಸರ್, ನೀವು ನಾವು ನೀವು ತಪ್ಪು ಮಾತಾಡಿಲ್ಲ, ಮತ್ತೆ ಯಾಕೆ ವಿಷಾದ ವ್ಯಕ್ತಪಡಿಸ್ತೀರಾ ಅಂತ? ನೀವು ತಪ್ಪು ಮಾಡಿದ ರೀತಿ ಆಗುತ್ತಲ್ಲ ಅಂತ.
ಅಲ್ಲ ಪಾಪ ಅವರಿಗೆ ನಾನು ನಾನು ತಪ್ಪಂತೂ ಮಾಡಿಲ್ಲ. ಈಗ ನನ್ನ ಹೇಳಿಕೆ ನಿಮಗೆ ಬಿಡ್ತೀನಿ, ನಿಮಗೆ ಬಿಡ್ತೀನಿ, ನೀವು ತೀರ್ಮಾನ ಮಾಡಿ. ಅದಕ್ಕೆ ರಾಜ್ಯದ ಜನತೆಗೂ ಬಿಟ್ಟಿದ್ದೀನಿ.
ವಿವಾದಕ್ಕೆ ಕಾರಣ ಆಗಿರೋದು ಪರ್ಟಿಕ್ಯುಲರ್ ಆದ ಒಂದು ಹೇಳಿಕೆ, ದಾರಿ ತಪ್ಪಿ ತಪ್ತಾ ಇದ್ದಾರೆ ಅಂತ.
ವಿವಾದ ನನ್ನ ಈಗ ಇತ್ತೀಚೆಗೆ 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 ನೋಡಿ, ಅದು ಪದ ಏನದು ದಾರಿ ತಪ್ಪೋದು ಅಂತ ಅಂದರೆ ಅಶ್ಲೀಲ ಪದನಾ?
ಸಹಜವಾಗಿ ನಾವು ಬಳಕೆ ಮಾಡ್ತೀವಲ್ಲ ಸರ್ ಆ ಪದವನ್ನು.
ದಾರಿ ತಪ್ಪೋದು ಒಂದು ನಿಮಿಷ, ನಾವು ಗಂಡಸರ ಬಗ್ಗೆ ನಮ್ಮ ಬಗ್ಗೆನೂ ಹೇಳೋದು, ನಮ್ಮ ಮಕ್ಕಳ ಬಗ್ಗೆನೂ ಹೇಳೋದು, ದಾರಿ ತಪ್ಪಬೇಡ ಅಂತ ಹೇಳ್ತೀವಿ.
ಮಹಿಳೆಯರು ಸಹಜವಾಗಿ ದಾರಿ ತಪ್ತಾ ಇದ್ದಾರೆ. ಅಲ್ಲ, ಅದನ್ನು ಯಾವ ರೀತಿ ಅರ್ಥ ಕಲ್ಪಿಸಿಕೊಳ್ತೀರಲ್ಲ?
ನಾನು ಹೇಳ್ತಾ ಇರೋದು, ನಾನು ಅದರ ಅರ್ಥ, ನಾನು ಹೇಳಿರ್ತಕ್ಕಂಥ ಅರ್ಥ, ಈ ಗ್ಯಾರಂಟಿ ಸ್ಕೀಮ್ಗಳಿಗೆ ಮಾರು ಹೋಗಿ ಈ ರಾಜ್ಯದ ಖಜಾನೆ ಲೂಟಿ ಏನಾಗ್ತಾ ಇದೆ, ನಿಮ್ಮನ್ನು ಸಾಲಗಾರರಿಗೆ ಏನು ಮಾಡ್ತಾ ಇದ್ದಾರೆ ಶಾಶ್ವತವಾಗಿ, ಅದಕ್ಕೆ ಮಾರು ಹೋಗಿ ಈ ಕಾರ್ಯಕ್ರಮಗಳಿಗೆ ಈ ರಾಜ್ಯದ ಸಂಪತ್ತು ಬೇರೆ ಬೇರೆ ರೀತಿ ಲೂಟಿ ಮಾಡೋದು ಒಂದು ಭಾಗ, ಸಾಲದ ಹೊರೆ ಈ ರಾಜ್ಯದ ಆರೂವರೆ ಕೋಟಿ ಜನತೆ ಮೇಲೆ ಹೊರಿಸ್ತಾ ಇದ್ದಾರೆ. ಇದಕ್ಕೆ ನೀವು ಬೆಲೆ ತೆರಬೇಕಾಗತ್ತೆ. ಅದಕ್ಕೆ ದಾರಿ ತಪ್ಪತಕ್ಕಂಥ ಕೆಲಸ ಬೇಡ. ಈ ಕಾರ್ಯಕ್ರಮಗಳನ್ನು ನಂಬಿ ಇದಕ್ಕೆ ಮತ ಕೊಟ್ಟು ದಾರಿ ತಪ್ಪೋದು ಬೇಡ ಅಂತ ಹೇಳಿದ್ದೀನಿ. ಮತ ಕೊಡಬೇಡಿ ಅನ್ನೋದಕ್ಕೆ ಅದು ಹೇಳಿರೋದು.